So guys, welcome back with another videos. ಇನ್ನೊಂದು ಡೈಟ್ ವಿಷಯಕ್ಕೆ ಬರ್ತೀನಿ. ನೆನ್ನೆ ಬಿಗ್ ಬಾಸ್ ರಿಲೇಟೆಡ್ ಒಂದು ಲೈವ್ ಅಪ್ಡೇಟ್ ಸಿಗುತ್ತೆ. ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಿರೋಂಥ ಶಿಶಿರ್ ಅಂತ ಬಂದಷ್ಟಿಗೆ ನಿಜ ಶಾಕ್ ಆಗಿತ್ತು. ಯಾಕಂದರೆ ನೀವು ಈ ವಾರ ನಾಮಿನೇಟ್ ಆಗಿರುವಂಥ ಸ್ಪರ್ಧಿಗಳ ಲಿಸ್ಟ್ನ ತೆಗೆದು ನೋಡಿದ್ರೆ ಅಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ, ಬಾಟಮಲ್ಲಿ ಒಂದು ಚೈತ್ರ ಅವರು, ಇನ್ನೊಂದು ನಮ್ಮ ಧನುವಣ್ಣ, ಇವರಿಬ್ಬರಲ್ಲೂ ಒಬ್ರು ಇರ್ತಾರೆ ಅನ್ನೋದು ಗೊತ್ತಿತ್ತು. ಜೊತೆಗೆ ಇಲ್ಲಿ ಮೇನ್ ಆಗಿ ಟಿ ಆರ್ ಪಿ ಅಂತ ಬಂದಾಗ ಟಿ ಆರ್ ಪಿಗೋಸ್ಕರ ಚೈತ್ರ ಕುಂದಾಪುರನ ಉಳಿಸ್ಕೊಂಡು ಇಲ್ಲಿ ಧನುವಣ್ಣನ ಕಳಿಸುವಂಥ ಚಾನ್ಸ್ಗಳು ಜಾಸ್ತಿ ಇದೆ. ಇಲ್ಲಾಂದ್ರೆ ಚೈತ್ರ ಕುಂದಾಪುರ ಅವರು ಹೋಗ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ತುಂಬ ಜನ ಹಾಗೆ ಅಂದ್ಕೊಂಡಿದ್ದಂಥದ್ದು. ಯಾರು ಕೂಡ ಶಿಶಿರ್ ಅವರು ಹೋಗ್ತಾರೆ ಅಂತ ಅಂದ್ಕೊಂಡಿಲ್ಲ. ಕಾರಣ ಏನಪ್ಪ ಅಂದರೆ ಈ ವಾರ ತುಂಬ ಚೆನ್ನಾಗಿ ಆಟ ಆಡಿದರು, ಪರ್ಫಾರ್ಮೆನ್ಸ್ ಕೂಡ ಇಂಪ್ರೂವ್ ಆಗಿತ್ತು, ಟಾಸ್ಕ್ ಕೂಡ ತುಂಬ ಚೆನ್ನಾಗಿ ಮಾಡಿದರು, ಜೊತೆಗೆ ಎಲ್ಲರ ಜೊತೆ ತುಂಬ ಚೆನ್ನಾಗಿ ಬೆರ್ತಿದ್ರು. ಹೀಗಾಗಿ ಅವ್ರು ಉಳ್ಕೋತಾರೆ ಅಂತ ನಾವೆಲ್ಲ ಗೆಸ್ ಮಾಡಿದ್ವಿ. ಜೊತೆಗೆ ನೀವೆಲ್ಲ ನೋಡಿರೋ ಹಾಗೆ ಹೊರಗಡೆ ಕೂಡ ತುಂಬ ಒಳ್ಳೆ ಸಪೋರ್ಟ್ ಇದೆ. ಹಿಂಗಿರ್ಬೇಕಾದ್ರೆ ಇವ್ರು ಹೋಗ್ತಾರೆ ಅಂತ ಯಾರು ಕೂಡ ಅಂದ್ಕೊಂಡಿಲ್ಲ. ಹಾಗಾಗಿನೇ ತುಂಬ ಜನ ಈ ಅಪ್ಡೇಟ್ನ ಫೇಕ್ ಅಂದ್ಕೊಂಡಿರು. ಇದ್ರ ಜೊತೆಗೆ ಗೋಲ್ಡ್ ಸುರೇಶ್ ಅವರು ಕೂಡ ಕ್ವಿಟ್ ಮಾಡಿದ್ದಾರೆ. ಏನಕ್ಕಪ್ಪ ಅಂದರೆ ಫ್ಯಾಮಿಲಿಲಿ ಏನೋ ಒಂದು ಎಮರ್ಜೆನ್ಸಿ ಆಗಿದೆ, ಅದಕ್ಕೋಸ್ಕರ ಹೊರಗಡೆ ಹೋಗ್ತಿದ್ದಾರೆ ಅನ್ನೋ ವಿಷಯ ಕೂಡ ಬರುತ್ತೆ. ಇದನ್ನ ಎರಡನ್ನೂ ಅಪ್ಡೇಟ್ ಮಾಡಿದ್ದಕ್ಕೆ ತುಂಬ ಜನ ಡೌಟ್ ಇತ್ತು, ನಂಬಿರಲಿಲ್ಲ. ಆದರೆ ಇವತ್ತು ಒಂದು ಮಧ್ಯಾಹ್ನ ಒಂದು ಪ್ರೋಮೋ ಅಪ್ಡೇಟ್ ಮಾಡ್ತಾರೆ. ಈ ಪ್ರೋಮೋದಲ್ಲಿ ಎಲ್ಲರೂ ಕೂಡ ಕ್ಲಿಯರ್ ಆಗಿತ್ತು ವಿಷಯ. ಸೊ ಇಲ್ಲೇನೇ ಕನ್ಫರ್ಮ್ ಆಗಿದ್ದು ನಮ್ಮ ಶಿಶಿರ್ ಅವರು ಕೂಡ ಎಲಿಮಿನೇಟ್ ಆಗ್ತಾರೆ ಅಂತ. ಆದರೆ ಕಮೆಂಟ್ ಸೆಕ್ಷನ್ ನೋಡಿದ್ರೆ ಎಲ್ಲರಿಗೂ ಒಂದು ಗೊಂದಲ ಉಂಟಾಗಿದೆ ಅಂತ ಕ್ಲಿಯರ್ ಆಯಿತು. ಅದನ್ನು ಕ್ಲಿಯರ್ ಮಾಡೋಣ ಅಂತ ಅಂದ್ಕೊಂಡೆ. ಇವಾಗ ನೀವು ಪ್ರೋಮೋ ನೋಡಿ.
ಸದಸ್ಯರೊಬ್ಬರ ನಿಕಟ ಕುಟುಂಬದಲ್ಲಿ ತುರ್ತು ಪರಿಸ್ಥಿತಿ ಉಂಟಾಗಿದ್ದು.
ಸೊ ಇಲ್ಲಿ ನಮ್ಮ ಗೋಲ್ಡ್ ಸುರೇಶ್ ಆಗ್ಬೋದು, ಶಿಶಿರ್ ಆಗ್ಬೋದು, ಎಲ್ಲರೂ ಇದ್ದಾರೆ, ಓಕೆನಾ. ಆ್ಯಂಡ್ ನೀವು ಕ್ಲಿಯರಾಗಿ ಅಬ್ಸರ್ವ್ ಮಾಡಿದ್ರೆ ಬೇರೆ ಎಲ್ಲರೂ ಕೂಡ ನಾರ್ಮಲ್ ಡ್ರೆಸ್ಸಲ್ಲಿದ್ದಾರೆ, ಬಟ್ ಶಿಶಿರ್ ಅವ್ರು ಮಾತ್ರ ವೀಕೆಂಡ್ ಡ್ರೆಸ್ಸಲ್ಲಿದ್ದಾರೆ. ಸೊ ಇದು ಸ್ವಲ್ಪ ಗೊಂದಲಗಳನ್ನ ಕ್ರಿಯೇಟ್ ಮಾಡುತ್ತೆ. ಅಂದರೆ ಹೋಗಿದ್ದವ್ರು ಬಂದ್ರ ಎಲಿಮಿನೇಟ್ ಆಗಿಬಿಟ್ಟು ಹೋದಂಥ ಸ್ಪರ್ಧೆ ತಿರ್ಗಾ ಬಂದಿರ್ಬೋದು ಅಂತಲೂ ಅನಿಸುತ್ತೆ. ಇಲ್ಲ ಅಂದರೆ ಕೆಲವು ಜನಕ್ಕೆ ಹೇಗೆ ಅನಿಸುತ್ತೆ ಅಂದರೆ ಇಲ್ಲಿ ಗೋಲ್ಡ್ ಸುರೇಶ್ ಅವ್ರು ಹೋಗ್ತಿದ್ದಾರೆ ಅಂದರೆ ಪಕ್ಕ ಶಿಶಿರವ್ರನ್ನ ಉಳಿಸ್ಕೋತಾರೆ ಅಂತ ಕೂಡ ಅನಿಸುತ್ತೆ. ಇವಾಗ ಏನು ಮಾಡಿರ್ಬೋದು ಅಂತ ನನ್ನ ಪ್ರಕಾರ ಅನಿಸುತ್ತೆ, ಇಲ್ಲಿ ಎಡಿಟ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ಇವಾಗ ಸದ್ಯಕ್ಕೆ ಅಪ್ಡೇಟ್ ಇರುವಂಥದ್ದು ಶಿಶಿರ್ ಅವ್ರು ಔಟ್ ಆಗಿದ್ದಾರೆ ಅನ್ನೋದೇ ಅಪ್ಡೇಟ್ ಇರುವಂಥದ್ದು, ಓಕೆನಾ. ಸೊ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಶಿಶಿರ್ ಅವರು ವೀಕೆಂಡ್ ಡ್ರೆಸ್ಸಲ್ಲಿ ಇರುವಂಥದ್ದು. ಆ್ಯಂಡ್ ಇಲ್ಲಿ ಶಿಶಿರ್ ಅವರು ಎಲಿಮಿನೇಟ್ ಹೋದ ಮೇಲೆ ಈ ಅಪ್ಡೇಟ್ ಬಂದಿದೆ. ಅಂದರೆ ಗೋಲ್ಡ್ ಸುರೇಶ್ ಅವರ ಫ್ಯಾಮಿಲಿ ಒಂದು ಏನೋ ಎಮರ್ಜೆನ್ಸಿ ಇದೆ, ಹಾಗಾಗಿ ಅವ್ರು ಹೋಗಬೇಕು ಅಂತ ಬಂದಿರುವಂಥದ್ದು. ಸೊ ಇದೆಲ್ಲ ನೋಡಿದ್ರೆ ಇದಕ್ಕೂ ಅದಕ್ಕೂ ಲಿಂಕ್ ಇಲ್ಲ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತದೆ. ಯಾಕಂದರೆ ಅಲ್ಲಿ ಎಡಿಟ್ ಮಾಡಿರೋ ರೀತಿ ಕ್ಲಿಯರಾಗಿ ಗೊತ್ತಾಗ್ತಿರೋದು, ಅದ್ರ ಜೊತೆಗೆ ಅವ್ರು ಒಬ್ಬರೇ ಇರುವಂಥದ್ದು, ಬೇರೆ ಯಾರೂ ಕಾಣಿಸ್ತಾ ಇಲ್ಲ ಅವ್ರ ಜೊತೆ. ಸೊ ಇಲ್ಲೇ ಗೊತ್ತಾಗ್ತದೆ ಇವರು ಸ್ವಲ್ಪ ಬಿಗ್ ಬಾಸ್ ಅವರು ಎಡಿಟಿಂಗಲ್ಲಿ ಆಟ ಆಡಿದ್ದಾರೆ ಅಂತ. ಸೊ ಇಲ್ಲಿ ಗೋಲ್ಡ್ ಸುರೇಶ್ ಅವರು ಏನು ಇವಾಗ ಅವ್ರಿಗೆ ಒಂದು ವಿಷಯ ತಿಳಿಸಿದ್ದಾರೆ ಬಿಗ್ ಬಾಸ್ ಅವರು, ಇದೇನಾದರೂ ನಮ್ಮ ಶಿಷ್ಯರು ಇದ್ದಾಗಲೇ ಬಂದಿತ್ತು ಅಂದರೆ ಖಂಡಿತವಾಗ್ಲೂ ಶಿಷ್ಯವ್ರಿಗೆ ಇನ್ನೊಂದು ಚಾನ್ಸ್ ಸಿಗ್ತಿತ್ತು. ಬಟ್ ಇವಾಗ ಶಿಶಿರ್ ಅವ್ರು ಹೋದ್ಮೇಲೆ ಈ ಅಪ್ಡೇಟ್ ಬಂದಿದೆ ಅನ್ಸುತ್ತೆ, ಹಾಗಾಗಿನೇ ಶಿಶಿರ್ ಅವರು ಎಲಿಮಿನೇಟ್ ಆಗಿರುವಂಥದ್ದು. Bad luck. ಜೊತೆಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ ಇವಾಗ ಸಿಕ್ಕಂಥ ಮಾಹಿತಿ ಪ್ರಕಾರ ನೋಡಿದ್ರೆ ನಮ್ಮ ಇವರಿದಾರಲ್ಲ ನಮ್ಮ ಗೋಲ್ಡ್ ಸುರೇಶ್ ಅವರು, ಅವ್ರ ತಂದೆ ವಿಷಯದಲ್ಲಿ ಡೆತ್ ಆಗಿದೆ ಅಂತೆಲ್ಲ ಅಪ್ಡೇಟ್ ಬಂತು. ಅದು ಆ್ಯಕ್ಚುಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ವೀಡಿಯೋ ಮಾಡಿದ್ವಿ. ಬಟ್ ಇವಾಗ ಏನಪ್ಪ ಅಂದರೆ ಅದು ಸುಳ್ಳು ಮಾಹಿತಿ ಅಂತೆ. ಬಟ್ ನನಗೆ ಅರ್ಥ ಆಗಿರೋದೇನೆಂದರೆ ಈ ಸಾಯುವಂಥ ವಿಷಯದಲ್ಲಿ ಒಂದು ನೋವಲ್ಲೂ ಕೂಡ ಇರೋ ಇರುವಂಥ ವಿಷಯಗಳನ್ನ ತಗೊಂಡು ಫೇಕಾಗಿ ಅಪ್ಡೇಟ್ ಮಾಡ್ತಾರೆ ಅಂತ ನಮ್ಗೆ ದೇವಣೆ ಅಂದ್ಕೊಂಡಿರಲಿಲ್ಲ. ಅದು ಕೂಡ ದೊಡ್ಡ ದೊಡ್ಡ ಪೇಜರು ಅಪ್ಡೇಟ್ ಕೊಟ್ಟಿದ್ದಂಥದ್ದು.
ಏನು ಹೇಳಬೇಕು ಅಂತ ಗೊತ್ತಿಲ್ಲ, ಅವ್ರು ಯಾರಿಗೆ ಅಪ್ಡೇಟ್ ಕೊಟ್ಟರೆ ಏನು ಕತೆ ಗೊತ್ತಿಲ್ಲ. ಆದರೆ ಇದನ್ನು ನಂಬ್ಕೊಂಡು ಎಲ್ಲರೂ ಕೂಡ ಮಾತಾಡಿದ್ವಿ. ಸೊ ಹಾಗಾಗಿ ನಾನು ಆ ವಿಡಿಯೋನ ಟ್ರಿಮ್ ಮಾಡಿದ್ದೀನಿ. ಸೊ ಅಲ್ಲಿ ಆ ಡೆತ್ ಬಗ್ಗೆ ಎಲ್ಲ ಕಟ್ ಮಾಡಿದ್ದೀನಿ. I'm really sorry, ಏನೂ ಮಾಡೋಕ್ಕಾಗಲ್ಲ ಗೈಸ್. ಕೆಲವೊಂದು ಸಲ ಅಪ್ಡೇಟ್ ಬಂದಾಗ ನಮಗೇನೆ ನಂಬೋಕ್ಕಾಗಲ್ಲ, ಯಾಕಂದರೆ ಸಾವು ಅಂತ ಬಂದಾಗ ಯಾರೂ ಈ ಥರ ಮಾಡಲ್ಲ ಅಂತ ಅನ್ಕೋತೀವಿ, ಬಟ್ ಈ ಥರನೂ ಇದ್ದಾರೆ, ಏನು ಮಾಡೋಕ್ಕಾಗಲ್ಲ. ಬಟ್ ಇಲ್ಲಿ ಏನಪ್ಪ ವಿಷಯ ಅಂದರೆ, ನಮ್ಮ ಬಿಗ್ ಬಾಸ್ ಬ್ರೋ ಅವರು ಅಪ್ಡೇಟ್ ಮಾಡಿರೋದೇನೆಂದರೆ ಟ್ವಿಟರಲ್ಲಿ, ದಯವಿಟ್ಟು ಈ ಫೇಕ್ ನ್ಯೂಸ್ನ ಯಾರೂ ಹಬ್ಬಿಸಬೇಡಿ, ಜೊತೆಗೆ ಅವರ ವೈಯಕ್ತಿಕ ಕಾರಣಗಳಿಂದ ಆಚೆ ಹೋಗಿದ್ದಾರೆ ಆ್ಯಂಡ್ ಸುರೇಶ್ ಅವರ ಫ್ಯಾಮಿಲಿಯವರು ರಿಕ್ವೆಸ್ಟ್ ಮಾಡ್ಕೊಂಡಿರೋದಕ್ಕೆ ಬಿಗ್ ಬಾಸ್ ಅವ್ರು ಕಳಿಸಿದ್ದಾರೆ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಇಲ್ಲಿ ಅವ್ರ ತಂದೆ ಕೂಡ ಸೇಫ್ ಆಗಿದ್ದಾರೆ ಅಂತ ಕೂಡ ಬರುತ್ತೆ. ಇನ್ಫ್ಯಾಕ್ಟ್ ನಿಮಗೆ ಒಂದು ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ. ಇಲ್ಲೂ ಕೂಡ ಅಷ್ಟೇ, ಅವರ ಫ್ರೆಂಡ್ ಸುರೇಶ್ ಅವರ ಫ್ರೆಂಡೇ ಒಬ್ರಿಗೆ ಅಪ್ಡೇಟ್ ಮಾಡಿರೋದು, ಅವ್ರು ಡೆತ್ ಆಗಿದೆ ಅವ್ರ ಫಾದರ್ದು ಅಂತ. ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಇದ್ರ ಜೊತೆಗೆ ಒಂದಿಷ್ಟು ಕಮೆಂಟ್ಸ್ ಬಂತು. ಆ ಕಮೆಂಟ್ಸಲ್ಲಿ ಕೂಡ ಅವ್ರ ಊರಿನವರೇ ಒಬ್ಬರು ನನಗೆ ಅಪ್ಡೇಟ್ ಮಾಡಿದ್ದಾರೆ, ಬ್ರೋ ನಮ್ಮೂರಲ್ಲೇ ಇದ್ದಾರೆ ಅಂತ, ಅವರ ಫಾದರ್ ನಮ್ಮೂರಲ್ಲೇ ಇದ್ದಾರೆ, ಏನೂ ಆಗಿಲ್ಲ ಅಂತ. ಸೊ ದೇವ್ರ ದಯೆಯಿಂದ ಏನೂ ಆಗದೆ ಇರೋದು ತುಂಬ ಖುಷಿನೇ. ಏನೋ ಬೇರೆ ವಿಷಯಕ್ಕೆ ಈಗ ಗೋಲ್ಡ್ ಸುರೇಶ್ ಆಚೆ ಹೋಗಿದ್ದಾರೆ, ನೋಡೋಣ ಮತ್ತೆ ಬರ್ತಾರೆ ಏನು ಕತೆ ಗೊತ್ತಿಲ್ಲ. ಬರುವಂಥ ಸಾಧ್ಯತೆ ಇದೆಯಾ ಅಂದರೆ ಮೇ ಬಿ ಈಗ ಒಂದು ಎಮರ್ಜೆನ್ಸಿ ಅಂದರೆ ಏನೋ ಅದು ವ್ಯವಹಾರ ಮುಗಿಸ್ಕೊಂಡು ಬಂದರೂ ಬರ್ಬೋದು, ಬಂದರೆ ಚೆನ್ನಾಗಿರುತ್ತೆ. ಯಾಕಂದರೆ ತುಂಬ ಕಷ್ಟಪಟ್ಟಿದ್ದಾರೆ, ಕ್ಯಾಪ್ಟನ್ ಆಗಿದ್ದಾರೆ, ಅಧಿಕಾರ ತೊಗೊಂಡಿದ್ದಾರೆ, ಅದನ್ನು ಅನುಭವಿಸ್ಲಿ. ಜೊತೆಗೆ ಒಳ್ಳೆ ಆಟಗಳನ್ನು ಕೂಡ ಆಡ್ಕೊಂಡು ಹೋಗ್ತಿದ್ದಾರೆ. ಹಾಗಾಗಿ ಬಂದು ಅವರ ಗೇಮ್ನ ಕಂಟಿನ್ಯೂ ಮಾಡಲಿ, ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಸೊ ಇದಿಷ್ಟು ಅಪ್ಡೇಟ್ ಆಗಿತ್ತು. ಇದ್ರ ಜೊತೆಗೆ ಶಿಷ್ಯರದ್ದು ವೋಟಿಂಗ್ ವಿಷಯಕ್ಕೆ ಒಂದಿಷ್ಟು ಕತೆಗಳು ನಡೀತದೆ, ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡ್ತೀನಿ ನೆಕ್ಸ್ಟು. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.